ಆಗಿತ್ತು ಅಂತ ಹೇಳ್ತಾರೆ. ಏನು ಸರ್ ಇದು?
ಸಿ, ಹನಿ ಟ್ರ್ಯಾಪ್ ಅನ್ನೋದು ನಾವು ಯಾರಾದರೂ ಡಿಕ್ಷನರಿ ನೋಡಿ ವ್ಯಾಖ್ಯಾನ ಮಾಡಿದ್ರೆ, ಹನಿ ಟ್ರ್ಯಾಪ್ ಅಂದಾಗ ಒಂದು ಲೈಂಗಿಕ ಕ್ರಿಯೆ ಮುಖಾಂತರ ಜನನ ಮೆನಿಪ್ಯುಲೇಟ್ ಮಾಡೋದು, ಒಂದು ಪವರ್ಫುಲ್ ವ್ಯಕ್ತಿನ ಮೆನಿಪ್ಯುಲೇಟ್ ಮಾಡೋದು. ಬಟ್ ಸಾಮಾನ್ಯವಾಗಿ ಹನಿ ಟ್ರ್ಯಾಪ್ ಅನ್ನೋದು ನಾವು ಹೆಂಗೆ ವ್ಯಾಖ್ಯಾನಿಸ್ತೀವಿ ಅಂದರೆ, ಒಂದು ಪವರ್ಫುಲ್ ಗಂಡಸನ್ನ ಯಾರೋ ಒಂದು ಹೆಂಗಸು ಒಂದು ಬೇರೆ ಬೇರೆ ಕಾರಣಗಳಿಗೋಸ್ಕರ ಮೆನಿಪ್ಯುಲೇಟ್ ಮಾಡಿ ಒಂದು ಬ ಬಲೆಗೆ ಬೀಳಿಸ್ಕೊಳ್ಳೋದು. ಬಟ್ ನನಗೆ ಆ ರೀತಿ ನಡೆಯುತ್ತೆ ಅಂತ ನಾನು ನೋಡೋನಲ್ಲ. ನನ್ನ ಪ್ರಕಾರ ಏನಾಗುತ್ತೆ, ಈ ಹನಿ ಟ್ರ್ಯಾಪ್ ಅನ್ನೋ ಪದ ಬಳಸಿದಾಗಲೇ ಏನಾಗುತ್ತೆ ಅಂದರೆ, ಒಂದು ಪ್ರಭಾವಿ ಗಂಡಸರು ಅವರನ್ನೇ ಅವರು ಬಲಿಪಶು ಮಾಡಿಕೊಂಡು ಮಹಿಳೆಯರ ಮೇಲೆ ತಪ್ಪೊರ್ಸೋಕ್ಕೆ ಇದು ಒಂದು ಪುರುಷ ಪ್ರಧಾನದ ಆಲೋಚನೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹನಿ ಟ್ರ್ಯಾಪ್ ಸಾಮಾನ್ಯವಾಗಿ ಒಂದು ಸಂಬಂಧ ಇದ್ದಾಗ ಇಬ್ಬರು ಜೊತೆಗೆ ಸೇರಿ ಒಪ್ಪಿಗೆಯಿಂದ ಒಳಗೊಳ್ಳುವಿಕೆ ನಡೆಯುತ್ತೆ. ಸೊ ನನಗೆ ಹನಿ ಟ್ರ್ಯಾಪ್ ಅನ್ನೋ ಒಂದು ಪರಿಕಲ್ಪನೆಯೇ ಒಂದು ರೀತಿ ಸ್ವಯಂ ಬಲಿಪಶು ಮಾಡ್ಕೊಳ್ಳೋದು ಈ ಪ್ರಭಾವಿ ವ್ಯಕ್ತಿಗಳು. ನಿಜ ಹೇಳಬೇಕು, ನಮಗೆ ಇವತ್ತಿನ ದಿನ ಸಮಾಜದಲ್ಲಿ ಮತ್ತು ಎಸ್ಪೆಷಲಿ ಪ್ರಭಾವಿಗಳಿಂದ, ಎಸ್ಪೆಷಲಿ ಯಾರ್ಯಾರು ನಮ್ಮ ಜನರ ನಿರೀಕ್ಷೆ ಮಾಡ್ತಾರೋ ಒಳ್ಳೆ ಕೆಲಸ ಮಾಡ್ಬೋದು, ಕಾನೂನನ್ನು ನೀತಿಗಳನ್ನ ಯೋಜನೆ ತರ್ಬೋದು, ಅವರಿಂದ ನಮಗೆ ಭಾಳ ಮುಖ್ಯವಾಗಿ ಒಳ್ಳೆ ನೈತಿಕತೆ ಬೇಕು, ಒಳ್ಳೆ ಜನಪರವಾದ ಕಾಳಜಿ ಬೇಕು, ಜನರ ಬದುಕನ್ನು ಏಳಿಗೆ ಮಾಡೋಕ್ಕೋಸ್ಕರ ಬೇಕು. ಅದು ಬಿಟ್ಟು ಬೇರೆ ರೀತಿ ಅವ್ರನ್ನ ಪವರನ್ನು ಬಳಸಿದಾಗ ಅದು ನಿಜವಾಗ್ಲೂ ಕೆಟ್ಟ ಸಂದೇಶ ಹೋಗುತ್ತೆ. ಅದರಿಂದ ಸಮಾಜಕ್ಕೂ ಒಳ್ಳೆಯದಲ್ಲ, ಅದು ಬರೀ ಸೆನ್ಸೇಷನಲೈಸ್ ನ್ಯೂಸ್ ಆಗುತ್ತೆ, ಜನರಿಗೂ ಭಾಳ ಒಂದು ಡಿಸ್ಟ್ರೆಸ್ ಬಂದ್ಬಿಡುತ್ತೆ ಈ ಸಿಸ್ಟಮ್ನಲ್ಲಿ ಮತ್ತು ಈ ಆಳುವ ಶಕ್ತಿಗಳಲ್ಲಿ. ಸೊ ಹನಿ ಟ್ರ್ಯಾಪ್ ಅನ್ನೋದು ನನ್ನ ಕಣ್ಣಲ್ಲಿ it's a it's ಪುರುಷ ಪ್ರಧಾನದ ಮೈಂಡ್ಸೆಟ್ಟು ಮತ್ತು ಮಹಿಳೆಯರ ಮೇಲೆ ತಪ್ಪೊರೆಸಿ ಗಂಡಸರೇ ಅವರನ್ನು ವಿಕ್ಟಮೈಸ್ ಮಾಡ್ಕೊಳ್ಳೋ ಒಂದು ಪರಿಕಲ್ಪನೆ ಅಂತ ನಾನು ಹೇಳಿದ್ರೆ ಸುಳ್ಳಿಲ್ಲ.
ಅಭಿವೃದ್ಧಿ ಬಿಟ್ಟು ಕೇವಲ ಬರೀ ಇದ್ರ ಬಗ್ಗೆನೇ ಜಾಸ್ತಿ.
ಇವೆಲ್ಲ ಒಂದು ಜನರಿಗೆ ಒಂದು ಕ್ಯಾಚಿ ನ್ಯೂಸ್ ಆಗುತ್ತೆ, ಜನರಿಗೆ ಒಂದು ಸ್ಫೋಟಕ ಆಗುತ್ತೆ, ಜನರಿಗೆ ಒಂದು ಸೆನ್ಸೇಷನಲ್ ಸಿದ್ ಸುದ್ದಿ ಆಗುತ್ತೆ. ಮತ್ತು ಜನರಿಗೆ ಯಾವಾಗಲೂ ಒಬ್ಬ ವ್ಯಕ್ತಿಯ ಖಾಸಗಿ ಜೀವನದ ಬಗ್ಗೆ ಜಾಸ್ತಿ ಒಂದು ಒಲವು ಇರುತ್ತೆ, ಮೀಡಿಯಾಗೂ ಭಾಳ ಆಸಕ್ತಿ ಬರುತ್ತೆ. ಬಟ್ ನಿಜವಾಗ್ಲೂ ನಮಗೆ ಸದನದಲ್ಲಿ ಏನು ನಡಿಬೇಕು ಅಂದರೆ, ಜನಪರವಾದ ಒಂದು ಜನರ ಏಳಿಗೆಗೋಸ್ಕರ ಒಂದು ಸಮ ಸಮಾಜ ನಿರ್ಮಾಣ ಮಾಡೋಕ್ಕೋಸ್ಕರ ಯಾವ್ಯಾವ ಥರ ಯೋಜನೆಗಳು, ಕಾನೂನುಗಳು, ನೀತಿಗಳು ಬೇಕು. ಸೊ ಆ ಥರ ವಿಚಾರಗಳು, ಚರ್ಚೆಗಳು ಹೆಚ್ಚಾಗಬೇಕು. ಈ ಒಂದು ನಲವತ್ತೆಂಟು ಅಥವಾ ಈ ಪ್ರಕರಣಗಳು, ಪೆನ್ ಡ್ರೈವ್ಗಳು, ಸಿ ಡಿಗಳು ಅಂಥದನ್ನು ಅದಕ್ಕಿಂತ ಮುಖ್ಯವಾಗಿ ಜನರ ಬದುಕು ಹೆಂಗೆ ಏಳಿಗೆ ಆಗಬೇಕು ಅನ್ನೋ ಮುಖ್ಯವಾದ ಚರ್ಚೆ ಆಗಬೇಕು.